ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸೋಣ. ಈ ರೇಖೆಗಳು ಮತ್ತು ಕೋನಗಳಿಗೆ ಇಂಗ್ಲಿಷ್ನಲ್ಲಿ ಲೈನ್ಸ್ ಅಂಡ್ ಆಂಗಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಮುಂದೆ ನೀಡಿರುವ ಜೋಡಿ ಕೋನಗಳಲ್ಲಿ ಪೂರಕ ಮತ್ತು ಪರಿಪೂರಕ ಕೋನಗಳು ಯಾವುವು ಅನ್ನೋದನ್ನ ಕಂಡುಹಿಡಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಪೂರಕ ಮತ್ತು ಪರಿಪೂರಕ ಕೋನಗಳು ಏನಾಗಿದಾವ ಅಂದ್ರೆ ಈ ಕೋನಗಳ ವಿಧಗಳು ಅಂತೇಳಿ ನಾವು ಕರಿಬಹುದು. ಹಾಗಾದ್ರೆ ಪೂರಕ ಕೋನ ಎಂದರೇನು ಅಂತ ನಾವು ತಿಳ್ಕೊಬೇಕು. ಪೂರಕ ಕೋನ ಅಂದ್ರೆ ಎರಡು ಕೋನಗಳ ಅಳತೆಗಳನ್ನು ಕೂಡಿಸಿದಾಗ ಅದು ಎಷ್ಟಕ್ಕೆ ಸಮ ಆಗಬೇಕು? ತೊಂಬತ್ತು ಡಿಗ್ರಿಗೆ ಸಮ ಆದ್ರೆ ಅವುಗಳನ್ನ ಪೂರಕ ಕೋನ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಎರಡು ಕೋನಗಳ ಅಳತೆ ಒಂದೂರ ಎಂಬತ್ತು ಡಿಗ್ರಿಗೆ ಸಮ ಆದ್ರೆ ಅವುಗಳನ್ನ ಪರಿಪೂರಕ ಕೋನ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಇವೆರಡು ಅಂಶದ ಮೇಲೆ ನಾವೇನ್ ಮಾಡೋಣ? ಈ ಲೆಕ್ಕವನ್ನ ಬಿಡಿಸೋಣ. ಪ್ರಶ್ನೆ ಹೇಗಿದೆ ನೋಡಿ. ಒಂದೂರ ಮೂವತ್ತು ಡಿಗ್ರಿ ಮತ್ತು ಐವತ್ತು ಡಿಗ್ರಿ, ನಲವತ್ತೈದು ಡಿಗ್ರಿ, ನಲವತ್ತೈದು ಡಿಗ್ರಿ, ಎಂಬತ್ತು ಡಿಗ್ರಿ, ಹತ್ತು ಡಿಗ್ರಿ. ಹೌದಾ? ಹಾಗಾದ್ರೆ ಒಂದೂರ ಮೂವತ್ತು ಡಿಗ್ರಿ ಪ್ಲಸ್ ಐವತ್ತು ಡಿಗ್ರಿ. ಹಾಗಾದ್ರೆ ಇವೆರಡೂ ಕೋನಗಳ ಅಳತೆಗಳನ್ನ ಕೂಡಿಸಿಬಿಡೋಣ. ಒಂದೂರ ಮೂವತ್ತಕ್ಕೆ ಐವತ್ತು ಡಿಗ್ರಿಯನ್ನು ಕೂಡಿಸಿದಾಗ ಒಂದೂರ ಎಂಬತ್ತು ಡಿಗ್ರಿ. ನಾವು ಈಗಾಗಲೇ ಅಭ್ಯಾಸ ಮಾಡಿದ್ವಿ ಏನಂತ? ಪರಿಪೂರಕ ಕೋನ ಅಂದ್ರೆ ಒಂದೂರ ಎಂಬತ್ತು ಡಿಗ್ರಿ ಆಗಿರ್ತದೆ. ಹೌದಾ? ಆದ್ದರಿಂದ ಒಂದೂರ ಮೂವತ್ತು ಮತ್ತು ಐವತ್ತು ಡಿಗ್ರಿ ಇವೆ ಇವು ಇವು ಎಂತ ಕೋನಗಳು? ಪರಿಪೂರಕ ಪರಿಪೂರಕ ಕೋನಗಳು ಪರಿಪೂರಕ ಕೋನಗಳು ಆಗಿದಾವಂತ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ನಲವತ್ತೈದು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ, ನಲವತ್ತೈದು ಡಿಗ್ರಿ ಪ್ಲಸ್ ನಲವತ್ತೈದು ಡಿಗ್ರಿ. ನೋಡಿ, ನಲವತ್ತೈದು ಡಿಗ್ರಿಗೆ ನಲವತ್ತೈದು ಡಿಗ್ರಿಯನ್ನು ಕೂಡಿಸಿದಾಗ ತೊಂಬತ್ತು ಡಿಗ್ರಿ ಆಗ್ತಾ ಇದೆ. ಹಾಗಾದ್ರೆ ನೋಡಿ, ಆ ಯಾವ ಒಂದು ಎರಡು ಕೋನಗಳ ಅಳತೆಯನ್ನು ಕೂಡಿಸಿದಾಗ ತೊಂಬತ್ತು ಡಿಗ್ರಿ ಆಗ್ತಾ ಇದೆ. ಇಂತಹ ಕೋನಗಳನ್ನ ನಾವೇನಂತ ಕರಿತೀವಿ? ಪೂರಕ ಕೋನಗಳು. ಆದ್ದರಿಂದ ಇವು ಪೂರಕ ಪೂರಕ ಕೋನಗಳು.
ಹೌದಾ? ಇವು ಪರಿಪೂರಕ ಕೋನಗಳು, ಇವು ಪೂರಕ ಕೋನಗಳು. ಅದೇ ರೀತಿಯಲ್ಲಿ ಮುಂದಿನ ಲೆಕ್ಕ ಎಂಬತ್ತು ಡಿಗ್ರಿ ಮತ್ತು ಹತ್ತು ಡಿಗ್ರಿ. ಎಂಬತ್ತು ಡಿಗ್ರಿ ಪ್ಲಸ್ ಹತ್ತು ಡಿಗ್ರಿ is equal to ತೊಂಬತ್ತು ಡಿಗ್ರಿ. ಹಾಗಾದ್ರೆ ತೊಂಬತ್ತು ಡಿಗ್ರಿ ಇಲ್ಲಿದೆ ಅಂದ್ರೆ ಇಲ್ಲಿ ತೊಂಬತ್ತು ಡಿಗ್ರಿ ಇದೆ. ಹಾಗಾದ್ರೆ ಇವು ಕೂಡ ಏನಾಗ್ತಾ ಇದ್ದಾವೆ? ಇವು ಪೂರಕ ಪೂರಕ ಕೋನಗಳು. ಏನದು? ಇವು ಪೂರಕ ಕೋನಗಳು ಅಂತ ನಾವು ಹೇಳ್ಬೋದಾಗಿದೆ. ಅಂದ್ರೆ ಅಲ್ಲಿ ಅವ್ರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ಜೋಡಿ ಕೋನಗಳಲ್ಲಿ ಪೂರಕ ಮತ್ತು ಪರಿಪೂರಕ ಕೋನಗಳು ಯಾವುವು? ಹಾಗಾದ್ರೆ ನಲವತ್ತೈದು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ, ಎಂಬತ್ತು ಡಿಗ್ರಿ ಹತ್ತು ಡಿಗ್ರಿ ಇವೆರಡು ಏನಾಗಿದ್ದಾವೆ? ಪೂರಕ ಕೋನಗಳಾದ್ರೆ ಒಂದೂರ ಮೂವತ್ತು ಡಿಗ್ರಿ ಮತ್ತು ಐವತ್ತು ಡಿಗ್ರಿ ಏನಾಗ್ತು? ಪರಿಪೂರಕ ಕೋನಗಳಾಗ್ಯಾವ ಅಂತೇಳಿ ಈ ರೀತಿಯಾಗಿ ನಾವು ಕಂಡುಹಿಡಿಯಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಈ ವಿಡಿಯೋಗಳು ಕೇವಲ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, C E T T E T ಕಲಿಯುವಂತ ವಿದ್ಯಾರ್ಥಿ ಅಭ್ಯರ್ಥಿಗಳಿಗೂ ಕೂಡ ಹೆಲ್ಪ್ ಆಗಬಹುದು ಅನ್ನುವಂತ ಒಂದು ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.